ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ನಮಃ ಶಿವಾಯ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಮಹಾಲಕ್ಷ್ಮ್ಯೈ ನಮಃ. ಆತ್ಮೀಯರೇ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತವಾಗಿ ಸಾಲಗಾರನಾಗಿರ್ತಾನೆ. ಹುಟ್ಟುವಾಗಲೇ ಬರುವಂತಹ ಸಾಲಗಳು ಬೇರೆ, ಮಾತೃ ಋಣ, ಪಿತೃಋಣ, ಭೂಮಿ ಋಣ, ಇವೆಲ್ಲವನ್ನು ತೆಗೆದುಕೊಂಡು ಬಂದಿರ್ತಾನೆ. ಜೊತೆಯಲ್ಲಿ ನಿತ್ಯ ಜೀವನೋಪಾಯಕ್ಕಾಗಿ ಸಾಲವನ್ನು ಮಾಡ್ತಾ ಇರ್ತಾನೆ. ಶ್ರಮಪಟ್ಟು ದುಡಿತಾನೆ, ದುಡಿದದ್ದು ಸಾಕಾಗೋದಿಲ್ಲ. ತಂದೆ ತಾಯಿ ಮಕ್ಕಳನ್ನು ಸಾಕಲಿಕ್ಕೆ, ಹೆಂಡತಿಯನ್ನು ಸಾಕಲಿಕ್ಕೆ, ಅಥವಾ ಹೆಂಡತಿಯಾದವಳು ಗಂಡನನ್ನ ಅತ್ತೆ ಮಾವಂದರನ್ನ ಸಾಕಲಿಕ್ಕೆ ಹಣಕಾಸುಗಳು ಸಾಲದೇ ಹೋದಂತಹ ಪಕ್ಷದಲ್ಲಿ ಕೈಗಡ ತಗೊಳ್ಳೋದು, ಅಥವಾ ಬ್ಯಾಂಕ್ ಇತ್ಯಾದಿಗಳಲ್ಲಿ ಸಾಲ ಮಾಡೋದು, ಅಥವಾ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲವನ್ನು ಮಾಡೋದು, ಅಥವಾ ಉದ್ಯೋಗ ಸ್ಥಳದಲ್ಲೇ ಸಾಲ ಮಾಡ್ಕೊಳ್ಳೋದು, ಆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಳ್ಳೋದು, ಬಿಡಿಸ್ಕೊಳ್ಳಿಕ್ಕಾಗದೆ ಒದ್ದಾಡೋದು, ಇವೆಲ್ಲ ಇವೆಲ್ಲವೂ ಸಹಿತವಾಗಿ ಮನುಷ್ಯನ ಜೀವನದಲ್ಲಿ ನಿತ್ಯ ನಿರಂತರವಾಗಿ ನಡೀತಾನೇ ಇರ್ತದೆ. ಇದಕ್ಕೆ ಪರಿಹಾರವೇ ಇಲ್ಲವೇ ಆಗಿದ್ರೆ ಪರಿಹಾರವನ್ನು ಕಂಡುಕೊಳ್ಳೋದು ಹೇಗೆ? ಎಷ್ಟೋ ಜನರು ಪರಿತಪಿಸ್ತಾ ಇರ್ತಾರೆ. ಜ್ಯೋತಿಷಿಗಳಲ್ಲಿ ಹೋದಾಗ ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ನಾವು ಏನು ಮಾಡಬೇಕು, ನಮ್ಮ ಹತ್ರ ಹೋಮ ಹವನ ಜಪ ತಪ ಇತ್ಯಾದಿಗಳನ್ನು ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಆಗ ನಾವು ಏನು ಮಾಡಬೇಕು ಹೇಳುವಂತಹ ಪ್ರಶ್ನೆಗಳು ಕೊರೀತಾ ಇರ್ತದೆ. ಅದಕ್ಕೋಸ್ಕರವಾಗಿ ಸುಲಭವಾಗಿ ಮಾಡಿಕೊಳ್ಳುವಂತಹ ಒಂದು ವಿಧಾನವನ್ನು ನಾನು ಹೇಳ್ತಾ ಇದ್ದೇನೆ. ನೋಡಿ, ಸಾಧಾರಣವಾಗಿ ಮನೆಯಲ್ಲಿ ಉಪ್ಪನ್ನು ಎಲ್ಲರೂ ತಂದಿಟ್ಕೊಳ್ತೀರಿ. ಊಟಕ್ಕೆ ಊಟಕ್ಕೆ ಉಪ್ಪು ಬೇಕು, ಉಪ್ಪು ಅಡಿಗೆಗೆ ಅಡುಗೆಗಳಿಗೆ ಉಪ್ಪು ಬೇಕು, ದೃಷ್ಟಿ ತೆಗೆಯೋದಕ್ಕೂ ಉಪ್ಪನ್ನು ಉಪಯೋಗಿಸ್ತೀರಿ. ಈ ಉಪ್ಪು ಮನುಷ್ಯನಿಗೆ ಅತ್ಯಂತ ಪ್ರಮುಖವಾದಂತಹ ಒಂದು ಅಂಗವೇ ಆಗಿಬಿಟ್ಟಿದೆ. ಉಪ್ಪಿಲ್ಲದೆ ಯಾವುದೂ ನಡೆಯುವುದಿಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ದೇವರಿಲ್ಲ ಹೇಳುವಂತಹ ಹೆಸರನ್ನು ತಾವು ತಾವು ವಾಕ್ಯವನ್ನು ಕೇಳಿದ್ದೀರಿ. ಉಪ್ಪಿಗಿಂತ ರುಚಿ ಇಲ್ಲ ನಿಜ, ನಾಲಿಗೆಗೆ ರುಚಿಯನ್ನು ಕೊಡುವಂತಹದ್ದು ಉಪ್ಪು. ಸಪ್ಪೆ ಇರೋದಿಲ್ಲ, ಉಪ್ಪಾಗಿರುತ್ತದೆ. ಉಪ್ಪೇ ಆದರೆ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಉಪ್ಪುಪ್ಪಾದರೂ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಉಪ್ಪಾದರೆ ಪರವಾಗಿಲ್ಲ. ಈ ರೀತಿಯಲ್ಲಿ ಒಟ್ಟಾರೆ ಆ ಉಪ್ಪಿನಲ್ಲಿ ಎಷ್ಟು ಅನುಕೂಲ ಇದೆ ಅಂತ ನಿಮಗೆ ಗೊತ್ತಾ? ನಮ್ಮ ದೇಹಕ್ಕೆ ರಕ್ಷಣೆಯನ್ನು ಕೊಡುವುದರ ಮೂಲಕವಾಗಿ ನಮಗೆ ಬರುವಂತಹ ಸಾಲದ ಸುಳಿಯನ್ನೂ ಸಹಿತವಾಗಿ ಪರಿಹಾರ ಮಾಡುವಂತಹ ಒಂದು ಶಕ್ತಿ ಇದೆ, ಅದ್ಭುತ ಶಕ್ತಿ.
ಲವಣ ಇದು ಎಲ್ಲಿ ಉತ್ಪತ್ತಿಯಾಗೋದು? ಸಮುದ್ರದಲ್ಲಿ ಅಲ್ವಾ? ಲವಣಾಂಭಸ ಅರ್ಥಾತ್ ಸಮುದ್ರದಲ್ಲಿ ಬರುವಂತಹ ಈ ಉಪ್ಪನ್ನು ಸಂಗ್ರಹಿಸಿ, ಹಿಂದೆಲ್ಲ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು ಅಂತ ಕೇಳಿದ್ವಿ ನಾವು ಅಷ್ಟೇ. ನಾವು ಉಪ್ಪಿನ ಸತ್ಯಾಗ್ರಹ ಮಾಡಬೇಕು, ಯಾಕೆ ಅಂತಂದ್ರೆ ನಮಗೆ ಬಿ ಪಿ ಶುಗರ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಮಾಡಬೇಕು, ಉಪ್ಪನ್ನು ಬಿಡಬೇಕು ಅಂತ. ಆದರೆ ಋಣವನ್ನು, ಸಾಲವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಅದು ಒಂದು ಮಾರ್ಗ, ಉಪ್ಪು ಒಂದು ಮಾರ್ಗ ಹೇಳುವಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೇನು ಮಾಡಬೇಕು? ಸಾಧ್ಯವಾದರೆ ಪ್ರತಿ ಭಾನುವಾರ ಭಾನುವಾರ ಅಥವಾ ಪ್ರತಿ ಗುರುವಾರ ಗುರುವಾರ ದಿವಸ ನಾವು ಉಪ್ಪನ್ನು ವಿಶೇಷವಾಗಿ ಒಂದು ಮಂತ್ರಪೂರ್ವಕವಾಗಿ ಅದನ್ನು ಪರಿಹಾರ ಮಾಡಿಕೊಳ್ಬೇಕು. ಪರಿಹಾರ ಏನು ಅಂತ ಮುಂದೆ ನೋಡೋಣ. ಅದಕ್ಕಿಂತಲೂ ಮುಖ್ಯವಾಗಿ ಉಪ್ಪನ್ನು ಯಾವ ಕಾಲಕ್ಕೂ ನೀವು ಬೇರೆಯವರಿಗೆ ಕೊಡಬಾರದು. ನಿಮಗೆ ಬೇರೆಯವರಿಗೆ ಏನಾದ್ರು ಉಪ್ಪು ತೆಕ್ಕೊಟ್ರೆ ಅದರಿಂದ ಉಪ್ಪಿನ ಋಣ ನಿಮಗೂ ಮತ್ತು ಅವರಿಗೂ ಉಳ್ಕೊಂಡು ಬಿಡ್ತದೆ. ಆದ್ದರಿಂದ ಉಪ್ಪನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಆದರೆ ಉಪ್ಪನ್ನು ದಾನ ಮಾಡಲಿಕ್ಕೆ ಮಂತ್ರವನ್ನು ಹೇಳಿದ್ದಾರೆ. ವಿಶೇಷವಾದಂತಹ ಕರ್ಮಕಾಂಡಗಳನ್ನು ಮಾಡುವಂತಹ ಸಂದರ್ಭದಲ್ಲಿ, ವಿಶೇಷವಾದಂತಹ ಅಪರ ಕರ್ಮಾದಿ ಔರ್ಧ್ವದೇಕ ಸಂಸ್ಕಾರ ಇತ್ಯಾದಿಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಉಪ್ಪನ್ನು ದಾನ ಮಾಡಲಿಕ್ಕೆ ಹೇಳಿದ್ದಾರೆ. ದಾನ ಒಂದು ದಶದಾನದಲ್ಲಿ ಅದು ಒಂದು. ಹಾಗಂತ ನಿತ್ಯ ಬರುವಂತಹ ಋಣಬಾಧೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಏನು ಮಾಡಬೇಕು? ಉಪ್ಪನ್ನ ಸಾಯಂಕಾಲದ ಸಂದರ್ಭದಲ್ಲಿ, ಸೂರ್ಯನು ಮುಳುಗುವಂತಹ ಸಂದರ್ಭದಲ್ಲಿ, ಮನೆಯಿಂದ ಹೊರಭಾಗದಲ್ಲಿ ಒಂದು ಚೆಮ್ಮಿನಲ್ಲಿ ಅಥವಾ ಬಕೆಟ್ನಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನಿಟ್ಟುಕೊಂಡು ನಿಮ್ಮ ಎಡಭಾಗದ ಕೈಯಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡು, ಪುಡಿ ಉಪ್ಪಲ್ಲ, ನೀವು ನಿತ್ಯ ಊಟಕ್ಕೆ ಉಪಯೋಗಿಸುವಂತಹ ಉಪ್ಪಲ್ಲ, ಆ ಪದಾರ್ಥಗಳಿಗೆ ಉಪಯೋಗಿಸುವಂತಹ ಉಪ್ಪು, ಸ್ವಲ್ಪ ಅದು ಸಾಣೆಕಟ್ಟೆ ಉಪ್ಪು ಇತ್ಯಾದಿ ಉಪ್ಪುಗಳೆಲ್ಲ ಬರ್ತದೆ. ಆ ಉಪ್ಪು ಉಪ್ಪನ್ನು ಒಂದು ಹಿಡಿಯಾಗುವಷ್ಟು ತೆಗೆದುಕೊಂಡು ನೀವು ಋಣವಕ್ಕ ಋಣ ಪರಿಹಾರಕ್ಕಾಗಿ ತಲೆಗೆ ಮೂರು ಸಾರಿ ಸುಳಿದು ಅದನ್ನು ನೀರಿನಲ್ಲಿ ಹಾಕಿದಾಗ, ಕೆರೆ ಇದೆಯೋ ಕೆರೆಗೆ ಹಾಕಿ, ಬಾವಿ ಇದೆಯೋ ಬಾವಿಗೆ ಹಾಕಿ, ಹಾಗಂತ ಬೇರೆಯವ್ರ ಬಾವಿಗೆ ಹಾಕ್ಲಿಕ್ಕೆ ಹೋಗಬೇಡಿ, ಅದರಿಂದ ಮತ್ತೆ ತೊಂದರೆಗೆ ಸಿಕ್ಕಾಕೊಳ್ತೀರಿ. ಅಥವಾ ನದಿ ಹರಿತಾ ಇದೆಯೋ ನದಿಗೆ ಹಾಕಿ, ಸಮುದ್ರವೇ ಇದೆಯೋ ಸಮುದ್ರಕ್ಕೆ ಹಾಕಿ. ಕಟ್ಟೆ ನೀರನ್ನು ಕಟ್ಟೆಗೆ ಚೆಲ್ಲಿದ್ರೆ ದೋಷ ಇಲ್ಲ, ಆದ್ದರಿಂದ ಸಮುದ್ರದಿಂದ ಬಂದ ಉಪ್ಪನ್ನು ಸಮುದ್ರಕ್ಕೆ ಹಾಕಿದ್ರು ದೋಷ ಇಲ್ಲ, ಹಾಕಿ. ಆಗ ಆ ಋಣ ಪರಿಹಾರವಾಗ್ತದೆ, ಋಣ ಕ್ರಮೇಣವಾಗಿ ಪರಿಹಾರವಾಗ್ತದೆ. ನಮಗೆ ದೊಡ್ಡ ದೊಡ್ಡ ಸಾಲ ಮಾಡ್ಕೊಳ್ಬೇಕು ಅಂತ ಬುದ್ಧಿ ಬರೋದಿಲ್ಲ. ಚಿಕ್ಕ ಸಾಲಗಳು ಬೇಗನೆ ಕೈ ಕೈ ಸಾಲ, ಚಿಕ್ಕ ಸಾಲಗಳೇನಾದ್ರು ಇದ್ರೆ ಅದು ಶೀಘ್ರವಾಗಿ ಪರಿಹಾರ ಆಗಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತದೆ. ಉಪ್ಪಿನ ಋಣ ಹೇಳ್ತೇವೆ ನಾವು, ಉಂಡ ಋಣ, ಉಪ್ಪಿನ ಋಣ ಇತ್ಯಾದಿ, ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿಕ್ಕೆ ಈ ಉಪ್ಪು ನಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು. ನಿತ್ಯ ಬಳಕೆಯಲ್ಲಿ ಉಪ್ಪನ್ನು ಋಣಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಆ ಉಪ್ಪಿನ ಋಣ ಪರಿಹಾರವಾಗ್ತದೆ, ಸಾಲ ಕಡಿಮೆ ಆಗ್ತದೆ, ಶುಭವಾಗುತ್ತೆ, ಮಂಗಳವಾಗುತ್ತೆ. ಶುಭವಸ್ತು.
ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ, ಪರಿಹಾರವನ್ನು ಕಂಡುಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭಮಸ್ತು.